ಮುಳಬಾಗಿಲು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣರವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಏನು ಸುಮಾರು ನನಗೆ ಎಪ್ಪತ್ತು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಅದಕ್ಕೆ ಋಣ ತೀರಿಸ್ಕೋಬೇಕಂತ ಸದಾ ನಮ್ಮ ಕ್ಷೇತ್ರದಲ್ಲಿ ಸೇವೆ ಮಾಡಿಕೊಂಡು ಬರ್ತಾಯಿದ್ದಾರೆ ಅದರಲ್ಲಿ ಮುಖ್ಯವಾಗಿ ಒಳ್ಳೆ ಒಳ್ಳೆ ಯೋಜನೆಗಳ ಹಾಕ್ಕೊಂಡು ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದಾರೆ ಇವರು ಇಪ್ಪತ್ತನೇ ತಾರೀಕೇನು ಇದೇ ಚೌಟ್ರಿ ಪುಲ್ಚಂದ್ ಚೌಟ್ರಿಯಲ್ಲಿ ಉದ್ಯೋಗ ಮೇಳವನ್ನು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದಾರೆ ಇದರಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ಯುವಕರು ಇವತ್ತು ಆನ್ಲೈನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಮತ್ತು ಅದು ಫೋನ್ಗಳ ಮುಖಾಂತರ ಒಂದು ಸಾವಿರ ಜನ ಮಾಡ್ಕೊಂಡಿದ್ದಾರೆ ಅದರಲ್ಲಿ ಸುಮಾರು ಅರವತ್ನಾಲ್ಕರಿಂದ ನೂರು ಕಂಪನಿಗಳು ಭಾಗವಹಿಸ್ತಾ ಇದೆ ಈ ಒಂದು ಅವಕಾಶವನ್ನು ನಮ್ಮ ತಾಲೂಕಿನಲ್ಲಿ ಏನು ನಿರುದ್ಯೋಗಿಗಳಿದ್ದಾರೆ ಅವರು ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಈ ಬೃಹತ್ ಉದ್ಯೋಗ ಯಶಸ್ವಿ ಮಾಡಬೇಕಂತ ಇದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಏನೋ ನಮ್ಮ ಯುವಕರು ಬರ್ತಾರೆ ತಾವು ದಯವಿಟ್ಟು ನೀವು ಏನೋ ಅರ್ಹತೆ ಅಂದರೆ ವಿದ್ಯಾಭ್ಯಾಸದ ಎಲ್ಲ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಅದ್ರ ಜೊತೆ ರೆಸ್ಯೂಮೆಯನ್ನು ತಗೊಬರಬೇಕು ಮತ್ತು ನಮ್ಮ ನಾಯಕರುಗಳು ಹೇಳ್ದಂಗೆ ತಾವು ಒಂದೇ ಟೈಮ್ನಲ್ಲಿ ಬಂದರೆ ತುಂಬ ಇದಾಗ್ತದೆ ಯಾಕಂತೇಳಿದ್ರೆ ಹೇಳಿದ್ರೆ ಸುಮಾರು ಸಾವಿರ ನಾಲ್ಕು ಸಾವಿರ ಜನ ಬ ನಿರುದ್ಯೋಗಿಗಳು ಬರ್ತಾ ಇದ್ದಾರೆ ಅದಕ್ಕಾಗಿ ಹಂತ ಹಂತದಲ್ಲಿ ತಾವು ಬಂದರೆ ನಿಮಗೆ ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಟಿಫೋನ್ ವ್ಯವಸ್ಥೆ ಎಲ್ಲ ರೀತಿ ನಿಮಗೆ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮತ್ತು ನೀವು ಈ ಏನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಇದರಲ್ಲಿ ಸುಮಾರು ಟಾಟಾ ಕಂಪ್ನಿಯಿಂದ ಎರಡು ಸಾವಿರ ಹೆಣ್ಮಕ್ಳಿಗೆ ಅಲ್ಲೇ ಸ್ಥಳದಲ್ಲೇ ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅವರ ಅಣ್ಣ ಅವ್ರಿಗೆ ಕಂಪ್ನಿ ಏರ ಈವೆಂಟ್ ಮ್ಯಾನೇಜ್ಮೆಂಟ್ ಏನೇ ಇದ್ದಾರೆ ಅವರು ಹೇಳ್ತಾ ಇದ್ದಾರೆ ಯಾರು ಡೇ ಗೇಟ್ಗಿಂತ ಆಚೆ ಅವರು ಸ್ವಯ ಸ್ವಯಂ ಅಂದರೆ ನನಗೆ ಬೇಡ ಅಂತ ಹೋಗೋರಿಗೆ ಇಲ್ಲಿ ಅವಕಾಶ ಇಲ್ಲ ಆದರೆ ಯಾರ್ಯಾರು ಬರ್ತೀರಾ ಎಲ್ರಿಗೂ ಯಾವುದೇ ಅವ್ರಿಗೆ ವಿದ್ಯೆ ಅರ್ಹತೆ ಮತ್ತು ಅವ್ರಿಗೆ ಏನು ಸ್ಕಿಲ್ ಇದೆ ಅದ್ರ ಅನುಗುಣವಾಗಿ ಜಾಬ್ ಖಂಡಿತವಾಗಿ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಖಂಡಿತವಾಗಿ ಸಿಗ್ಗೇ ಸಿಗ್ತದೆ ನೀವು ಒಂದೇ ಕಂಪ್ನಿ ಅಲ್ಲ ನಾಲ್ಕೈದು ಕಂಪ್ನಿನಲ್ಲಿ ಟ್ರೈ ಮಾಡಿ ನಿಮಗೆ ಯಾವುದೇ ಅಡ್ಜಸ್ಟ್ ಆಗ್ತದೆ ಆ ಕಂಪ್ನಿನಲ್ಲಿ ನೀವು ತ ಜಾಬ್ ತಗೊಂಡು ನಿಮ್ಮ ಜ ಏನು ಜೀವನ ಇದೆ ಅದ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಂಟಾ ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ನಾಯಕರು ಶ್ರಮಿಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಈ ಏನು ಅವ್ರಿಗೆ ಅನುಕೂಲ ಆಗ್ತದೆ ಅದರಿಂದ ಅವರೇನು ನಮಗೆ ನೆನ್ಸ್ ಒಳ್ಳೆ ಟೈಮ್ನಲ್ಲಿ ನಮ್ಮ ನಾಯಕರಿಗೆ ನೆನೆಸ್ಕೊಂಡು ಮುಂದಿನ ದಿನಗಳಲ್ಲಿ ಇದು ಪ್ರತಿಫಲ ನಮ್ಮ ಆದಿನ ಅವ್ರಿಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏ ಆ ಪ ತಮಾಮ್ ಮುಸಲ್ಮಾನ ಮುರೇ ಮುಸ್ಲಿ ಮಂಜೇ ಬೀ ಇದರ ಕಣಾಮೇ ಪ್ರಾಬ್ಲಮ್ ನಾವೆಲ್ಲ ಕಣ ಮಾತಾಡ ಮಾತಾಡಿ ಉರ್ದು ಸ್ವಲ್ಪ ನಮಗೆ ಕಡಮೆ ಅದಕ್ಕೆ ಜೋ ಭಿ ಹಮಾರೇ ಸ್ಟೂಡಸ್ ಡ್ರಿ ಕರ್ಕಾರ ಪಾಚವೀ ಕ್ಲಾಸೆ ಜೋ ಡಿಗ್ರಿ ಬಿ ಐ ಟಿ ಜೋ ಆ ಡಪ್ಲೋಮಾ ಜೋಭಿ ಕಾರ್ಪೆಂಟ್ರ್ ಸಭೆ ಪೈಂಟ್ರ್ ಪೈಂಟ್ರೋ ನರ್ಸ್ ಡ್ರೈವರ್ ಹೋಡ್ರೈವರ್ ಹರಲೋಗೋಕೋಮ ಆದಿನಾರಾಯಣ ಸಾಹ ಬೀಸ್ ತಾರೀಖು ಕೂಲಚಂದ ಕನ್ವೆನ್ಷನ್ ಹಾಲ್ ಉದ್ಯೋಗ ಮೇಳಾ ಕರೇ ಇಸ್ಮೆ हाँ, एक सौ कंपनियां पार्टिसिपेट कर रहे हैं ये कंपनियां अब जो भी तुम्हारा पढ़कर लिखकर तो, तो है, आप है वो लेकर बीस तारीख को ये, ये हमारे कुलचंद कन्वेंशन नौ घंटे से लेकर शाम के छह बजे तक ये उद्योग मेला है इसमें आप पार्टिसिपेट कर हंड्रेड परसेंट जितने भी लोग ये उद्योग में, में पार्टिसिपेट करेंगे हर लोगों को यहां जॉब मिलने के वायदा कर रहे हैं हमारे आदि साहब उनको डायरेक्शन देकर रहे हैं। हमारा मंजणा भी प्रोग्राम में शिरकत कर रहे हैं इसीलिए हमारे जो भी पढ़ लिख कर नौजवान हैं है, जो काम काम नहीं मिलने की वजह से बेकार हैं उनको एक अच्छी अपॉर्चुनिटी है आप सभी लोग इसमें हिस्सा लेकर आप आपकी ड्यूटी पक्की कर लें बोल के मैं आज गुजारिश करते हुए इसी तरह हमारा आदि साहब का कतुर मंजुनाथ साहब का मैं शुक्रिया बजा लाता हूँ